ಸ್ನೇಹಿತರೆ, ಈಗಿನ ಕಾಲದಲ್ಲಿ ಈ ಥರ ಮೀನು ಸಂತತಿನೇ ಕಮ್ಮಿ ಆಗ್ಬಿಟ್ಟದೆ. ಎಲ್ಲೂ ಸಿಕ್ಕಲ್ಲ, ಅಪರೂಪ. ಕೆರೆಗಳಲ್ಲಿ ಬದಿಗಳಲ್ಲಿ ಇರ್ತವೆ. ಹೆಚ್ಚಿಗೆ ನೀರಿಲ್ದವರು ಇದು ಬದಿ ಒಳಗಡೆ ಹೋಸ ಹೋಗಿ ಇರ್ತವೆ. ಇದನ್ನ ಕೊರಮ ಮೀನು ಅಂತಾರೆ ಅಥವಾ ಪಿಟ್ಟೆ ಅಂತಾರೆ. ಇದು ನಮ್ಮ ಹುಡುಗರು ಹಿಡ್ಕೊ ಬಂದಿದ್ರು. ಇದು ತೋರಿಸೋರು ಅಂದ್ಬಿಟ್ಟು ನನಗೆ ಯಾವ್ದಿದು ಅಂತ ಕೇಳಿದ್ರು. ಅದಕ್ಕೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಮೀನು ನೋಡೋದೇ ಕಷ್ಟ ಇವಾಗ ನನ್ನ ಕಾಲದ ಹುಡುಗರುಗಳು. ಬೇರೆ ಮೇಲೆ ಮೀನು ನೋಡಿರ್ತಾರೆ, ಆದರೆ ಇದಕ್ಕೆ ಜೀವ ಸಾನೆ ದಿಸ್ಕಂಟ ಇದ್ದೇ ಇರ್ತದೆ. ಜೀವಗಳು ಜೀವ ಬೇಗ ಸಾಯಲ್ಲ ಇದು. ಇದನ್ನ ಪಿಟ್ಟೆ ಅಥವಾ ಕೊರ್ಮದ ನೋಡಿ, ಹಲ್ಲುಗಳು ಐತೆ ನೋಡಿ, ಹಲ್ಲುಗಳು ಐತೆ. ಅದರಿಂದ ಇದು ಟೇಸ್ಟ್ ಆಗಿರ್ತದೆ, ಮುಳ್ಳಿರಲ್ಲ, ಮುಳ್ಳು ಕಮ್ಮಿ ಇರ್ತದೆ ಇದರಲ್ಲಿ, ಜಾಸ್ತಿ ಮುಳ್ಳಿರಲ್ಲ, ರುಚಿ ಜಾಸ್ತಿ ಇದು. ಮಕ್ಳುಗಳು ಸಹಿತ ತಿನ್ಬೋದು ಈ ಥರ ಮೀನ. ಇದು ಪಿಟ್ಟೆ ಮೀನು ಅಂತಾರೆ. ಆದರೆ ತಿಳ್ಕೊಳ್ಳಿ ಅಂತ ಪ್ರತಿಯೊಬ್ಬರೂ ನಾನು ತಿಳಿಸ್ತಾ ಇದ್ದೀನಿ ನೋಡಿ. ಜಾಸ್ತಿ ಸಿಕ್ಕಲ್ಲ ಇದು, ಬದಿ ಒಳಗಿರ್ತವೆ ಅಂತ ನಾನು ಹೇಳ್ದಾಗ ಬದಿ ಒಳಗಿರ್ತವೆ. ಒಂದು ನಾಲ್ಕೇ ಸಿಕ್ಕಿರೋದು, ತೋರಿಸ್ತೀನಿ ನೋಡಿ ನಿಮಗೆ. ನಾಲ್ಕೈತೆ ನೋಡ್ಕೊಳ್ಳಿ.